Geetha Shivanna, ಇವತ್ತು ನಾನು Bhairathi Ranagal ಬಗ್ಗೆ ಮಾತಾಡೋಕ್ಕೆ ನಿಮ್ಮ ಜೊತೆ ಇದ್ದೀನಿ.
ನಮಸ್ಕಾರ.
ಇದು ಗೀತಾ ಅವರ ಪ್ರೊಡಕ್ಷನ್ನು, ನಿಮ್ಮ acting. 127th.
Seventh, yeah.
Seventh. But before we talking about ಅಂದರೆ Bhairathi Ranagal ಬಗ್ಗೆ, ಜನರಲಿ ನಮ್ಮ ಕನ್ನಡ ಇಂಡಸ್ಟ್ರೀಲಿ ಇದು first attempt to prequel for Bhairathi Ranagal, a prequel. Is it important to tell a back story, Shivanna? ಅಂದರೆ
ಅಂದ್ರೆ ಅವನು ಮಫ್ತಿಲಿ ಬೆಳೆದು ನಿಂತ ಒಂದು Bhairathi Ranagalನ ಅಂತ ತೋರಿಸಿದ್ದಾರೆ. ಯಾತಕ್ಕೆ ಹೆಂಗ್ ಬೆಳೆದ ಅಂದ್ರೆ ಇಂತ ಈ character, when they like that character so much, why, what is the growth of Bhairathi Ranagal? ಅಂದ್ರೆ ಯೂಶಲಿ ಏನಾಗುತ್ತೆ ಅಂದ್ರೆ, ಒಂದು ಸ್ಟೋರಿಲಿ ಸುಮ್ಮನೆ ಅವನು ಆಗ್ಬಿಟ್ನ ಭೈರತಿ ರಣಗಲ್ನ. There should be an ambition ಏನೇ ಮಾಡ್ಬೇಕಾದ್ರೂ. And this is not revenge story ಅಲ್ಲ. ಒಂದು ರಿವೆಂಜ್ ಸ್ಟೋರಿ, ಒಂದು ಅಂಬಿಷನ್ ಇಟ್ಕೊಂಡು ಬಂತಂತ ಒಂದು ಪಾತ್ರ. ಅದು ಯಾವಾಗಿಂದ ಬಂತು ambition, what for it came? So ಅದಕ್ಕೆ ನೋಡಿ, ಎರಡು ವೇರಿಯೇಷನ್ ಇದೆ ಪಿಕ್ಚರ್ಲಿ. Bhairathi Ranagal ನೀವು ತುಣುಕ್ ನೋಡಿದಾಗ, when you see the glimpses of Bhairathi Ranagal, you have got two phases. ಒಂದರಲ್ಲಿ ಆ ವಾಕ್ ಇರ್ಬೋದು, ಎಲ್ಲ ವೆರಿ ಜೆಂಟಲ್ ವಾಕ್ ಇದೆ. ಒಂದ್ರಲ್ಲಿ ಅದು ಅಷ್ಟೇ ವೇಷ ಇದೆ, ರೋಷ ಇದೆ. And what for this? Both are black, but one is lawyer, one is this.
But generally Shivanna, Kannada ಇಂಡಸ್ಟ್ರಿಲಿ this is the first prequel ಅನ್ಸುತ್ತೆ ನನ್ನ ಪ್ರಕಾರ. Knowing Shivanna is a trend setter, so will this prequel give rise to more like Bhairathi Ranagal, ಅಂದರೆ more prequels in Kannada industry ಅಂತ?
100% ಆಗುತ್ತೆ ಅಂತ ನಾವು ಒಂದು ಭರವಸೆ ಇದೆ. ಯಾಕಂದ್ರೆ ಪ್ರೀಕ್ವೆಲ್ ಬಂದಾಗ ಇದು ಪ್ರೀಕ್ವೆಲ್ ಟು ಸೀಕ್ವೆಲ್ ಕಂಟಿನ್ಯೂ ಆಗುತ್ತೆ. ಪ್ರೀಕ್ವೆಲ್ ಅಂದ ತಕ್ಷಣ ಒಂದಾನೊಂದು ಕಾಲದಲ್ಲಿ ಅಂತ ಹೇಳಲ್ಲ.
ಹೌದು ಹೌದು ಹ್ಮ್ ಹ್ಮ್
See, this story is known to everybody. And first ಮಫ್ತಿಲೇ ಒಂದು ಸ್ಮಾಲ್ ಸ್ಮಾಲ್ ಒಂದು ಸ್ಮಾಲ್ ತುಣುಕು ಕೊಟ್ಟಿದ್ದೀವಿ.
ಹ್ಮ್ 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 ಹೌದು
ಆ ಡ್ರಿಂಕಿಂಗ್ ಸೀನ್ಲಿ ನೀವು ನೋಡಿರ್ಬೋದು ಮುರಳಿ ಜೊತೆ ಮಾತಾಡ್ಬೇಕಾದ್ರೆ. ಸೊ ಇದನ್ನ ಬಂದ್ಬಿಟ್ಟು ನಾವು ಇಲ್ಲಿ ಬಂದಾಗ how the film starts, basically that's the cleverness of the director, how he starts, ಹೆಂಗ್ ಸ್ಟಾರ್ಟ್ ಮಾಡ್ತಾರೆ ಫಿಲ್ಮ್ನ, ಸ್ಟಾರ್ಟ್ ಮಾಡಿ ಹೆಂಗ್ ತಗೊಂಡು ಹೋಗ್ತಾರೆ, how he drives the film, how the audience, he makes the audience to get into that groove. ಆ ಡ್ರೈವ್ ಇದೆಯಲ್ಲ, ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಮಾಡ್ಕೊಂಡು ಹೋಗಿದ್ದಾರೆ. ನಮಗೂ ಇಷ್ಟ ಆಯ್ತು ಆ ಡ್ರೈವ್. ನಮ್ಗೆ ಇದನ್ನ ಬಂದ್ಬಿಟ್ಟು ಇವಾಗ ಹುಟ್ಟಿದ್ದಲ್ಲ Bhairathi Ranagal. ಇದು ತುಂಬಾ ಪಿಕ್ಚರ್ ಮುಗಿದ ತಕ್ಷಣನೇ, ಈ ಪಿಕ್ಚರ್ ಯಾವಾಗ ಬಂದು ರಿಲೀಸ್ ಆಯ್ತು ಅವಾಗ್ಲೇ ಇದು ಮಾಡಬೇಕು ಪ್ರೀಕ್ವೆಲ್.
ಅವಾಗಲೇ ಪ್ರೀಕ್ವಲ್ ಅನ್ಕೊಂಡ್ರೆ?
Yes.
Is it because ಅಂದ್ರೆ ಒಂದು ಕ್ಯಾರೆಕ್ಟರ್ ಹಿಟ್ಟಾದ್ಮೇಲೆ ಒಂದು ಸ್ಟೋರಿ ಹುಟ್ಟಿರೋದು ಇದು, ಒಂದು ಭೈರತಿ
ಅದಕ್ಕೇನೆ ಅದಕ್ಕೆ ಅವನ್ನ ಹುಡ್ಕೊಂಡ್ ಬರ್ತಾನೆ ಒಬ್ಬ ಕಾಪ್ ಅಂದಾಗ ಮತ್ತಿಲ್ಲಿ ಎಷ್ಟು ಮಟ್ಟಿಗೆ ಇರ್ಬೇಕು ಇವನು, ಅದ್ರ ಬರೀ ಅವನ ಬಗ್ಗೆ ಹೇಳ್ತಾ ಹೋಗ್ತಾರೆ. Okay, but already rise in Bhairathi Ranagal ಬರ್ತಾರೆ. Here the rise of Bhairathi Ranagal, what is the rise? ಅದಕ್ಕೇನೆ we have got the characters, certain character, Devaraj ಅವರು, Madhu Guruswamy, Chaya Singh, and then
Rukmini Vasanth ಇದ್ದಾಳೆ, ನ್ಯೂ ಎಂಟ್ರಿ.
ಅದು ನಾವು ಎಂಟ್ರಿ ಇನ್ this.
Devaraj ಇದ್ದಾರೆ.
ದೇವರಾಜ್ ಇದ್ದಾರೆ. And apart from that one more ಅಲ್ಲಿ ಇನ್ನೊಂದು ಕ್ಯಾರೆಕ್ಟರ್ ಬರುತ್ತೆ. ಯಾವ್ದ್ರಲ್ಲಿ ಇವಾಗ ಇದ್ರಲ್ಲಿ ನಮ್ಮ ಚಿಕ್ಕಪ್ಪನ ಕ್ಯಾರೆಕ್ಟರ್ ಒಂದು ಬರುತ್ತೆ.
ಓಕೆ. ಹಾಂ ಹಾಂ ಹಾಂ.
So which we are not see some portion they take and here in ಈಗ Bhairathi Ranagalli Rukmini Vasanth, Rahul Bose, then Shabbir ಅಂತ ಒಂದು ಕ್ಯಾರೆಕ್ಟರು, then Avinash ಅವರು, ಗೋಪಾಲ್ ದೇಶಪಾಂಡೆ, ಎಲ್ಲ ಕ್ಯಾರೆಕ್ಟರ್ ಬರುತ್ತೆ.
ಓಕೆ.
ಸೊ ಆ ಇಂಟ್ರೆಸ್ಟ್ನ ಹೆಂಗ್ ಪಾಯ್ಸ್ ಮಾಡ್ತಾರೆ and the differentiation of the character.
ಹ್ಞೂ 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 ಹ್ಞೂ.
And ಇದ್ರಲ್ಲಿ ಎರಡು ಏನಂತೀವಿ, ಟೂ ಕ್ಯಾರೆಕ್ಟರೇಷನ್ ಇರೋದ್ರಿಂದ ಆಕ್ಟಿಂಗ್ಗೆ what to perform and ಅವ್ನು ಏನು ಧ್ಯೇಯ ಇಟ್ಕೊಂಡು ಮಾಡ್ತಾನೆ, ಯಾವ ಇದ್ರಲ್ಲಿ ಯಾವ ಇಂಟೆನ್ಷನ್ಲಿ ಮಾಡ್ತಾನೆ, and how the system reacts for that and how he goes against the system.
ಎರಡು ರೋಲ್ ಇದೆ, two roles, one as a lawyer, one as a gangster. Characterisation difference ಇದೆ. If you want to explain this two duality of yours.
ಅಂದ್ರೆ you can see that patience of that lawyer
Hmm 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 hmm
and how he loses the patience. Both are black.
ಹ್ಮ್ ಹ್ಮ್ ಹೌದು, ವೆರಿ ಎಸ್.
ಅದು ತುಂಬಾ ಸಿಂಬಾಲಿಕ್, ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್
ಅಂಡ್ ಸಮ್ ಸೀನ್ಸ್ ಸಿಮಿಲಾರಿಟಿ ಇದೆ.
ಹ್ಮ್ ಹ್ಮ್.
ಅದು ತುಂಬಾ ಚೆನ್ನಾಗಿದೆ. ನಿಮ್ಗೆ ಆ similarity it cry, that was like that scene, ಈ ಸೀನ್ ಇದಕ್ಕೋಸ್ಕರ ಮಾಡಿದ್ದಾರೆ. That connectivity ತುಂಬಾ ಚೆನ್ನಾಗಿ ತರ್ತಾನೆ.
Bhairathi Ranagal the lawyer or Bhairathi Ranagal the gangster, ಯಾವ್ದು ನಿಮ್ಗೆ ಇಷ್ಟ ಆಯ್ತು?
ನನಗೆ ಎರಡೂ ಇಷ್ಟ ಆಯ್ತು.
ಹ್ಮ್ ಹ್ಮ್ ಹ್ಮ್
ಯಾಕೆ ಫಸ್ಟ್ ಬರದೇ ಲಾಯರ್ ಆಗಿ, ಸೊ ಖಂಡಿತ that will be more interesting and you should see the attempt what he does.
ಹ್ಮ್ ಹ್ಮ್ hmm hmm hmm. Okay.
ಏನ್ ಅಟೆಂಪ್ಟ್ ಮಾಡ್ತಾನೆ, ಆಮೇಲೆ ಎಷ್ಟು ಮಟ್ಟಿಗೆ ಆ ಪೇಷನ್ಸ್ ಇಟ್ಕೊತಾನೆ, how far it leads him to that this one, ಅದು ಬಹಳ interesting, challenging.
ಹ್ಮ್ ಹ್ಮ್ hmm hmm. Ma'am, first film 125th was Veda. ಇದು ಆ್ಯಕ್ಚುಲಿ 125th film ಆಗಬೇಕಾಯ್ತು Bhairathi Ranagal.
Yes.
Yes, I remember we were writing about it and all that. ಇದು 127th, second film. ಎರಡು ಫಿಲಮೇ, ಬಟ್ ಶಾರ್ಟ್ ಸ್ಟಿಂಟ್. ಏನು ಎಕ್ಸ್ಪೀರಿಯನ್ಸ್ ಅನ್ಸುತ್ತೆ ಈ ಎರಡು ಫಿಲಮಿಗೆ ಪ್ರೊಡ್ಯೂಸರ್ ಆಗಿ ನೀವು ಗೀತಾ ಪಿಕ್ಚರ್ಸ್ ಅಂತ?
I am happy. ವೇದ ತುಂಬ ಚೆನ್ನಾಗಾಯಿತು ನಮಗೆ.
ಹ್ಞೂ ಹ್ಞೂ
ಆಮೇಲೆ that story ನನಗೆ ತುಂಬ ಮನಸ್ಸಿಗೆ ಟಚ್ ಆಗಿದ್ದ ಸ್ಟೋರಿ.
ಹ್ಞೂ ಹ್ಞೂ.
ಆ್ಯಕ್ಚುಲಿ ನಾವು ಥರ್ಡ್ ಹ್ಯಾಂಡ್ ಅದರಲ್ಲಿ.
ಓಕೆ. ಹಾಂ ಹಾಂ.
ಒಂದು ಮುಹೂರ್ತನೂ ಆಗಿತ್ತು, ಸೆಕೆಂಡ್ ಎರಡನೇ ಸರಿ ಮಾತುಕತೆ ನಡೀತಾ ಇತ್ತು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಆ ಟೈಮಲ್ಲಿ I told him, ನಾವೇ ಯಾಕೆ ಮಾಡಿಬಿಡ್ಬಾರ್ದು ಇದನ್ನ 125ಗೆ ಅಂತ.
ಹ್ಞೂ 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 ಹ್ಞೂ. ಏನು ಅಂದರೆ there are reasons for somebody. ಅಂದರೆ ನೀವು ಫಿಲ್ಮ್ ಬ್ಯಾಕ್ಗ್ರೌಂಡ್, ಅಂದರೆ ಫಿಲ್ಮ್ ಫ್ಯಾಮಿಲಿಯಿಂದ ಇರೋದ್ರಿಂದ ಒಂದು ರೀಸನ್ ಇರುತ್ತೆ to pick up a story ಅಂತ ಆ್ಯಸ್ ಅ ಪ್ರೊಡ್ಯೂಸರ್. ಸೊ ನಿಮಗೆ ಟೂ ಫಿಲಮ್ಸ್ ಆದ್ರೂ you have seen, you have travelled with Shivanna, 125 films ಬೇಕಾ ಎಕ್ಸ್ಪೀರಿಯನ್ಸ್ಗೆ. ಸೊ what is it, ಯಾವ ರೀತಿ, ಯಾವ ಥಾಟ್ ಪ್ರೋಸೆಸ್ ಹೋಗುತ್ತೆ ನಿಮಗೆ ಸ್ಟೋರಿ ಪಿಕ್ ಮಾಡಬೇಕು ಅಂತ ಅಂದ್ರೆ?
ಇಲ್ಲ, ನಾನು ಯೂಶುವಲ್ ಆಗಿ ಸ್ಟೋರಿ ಪಿಕ್ ಮಾಡಲ್ಲ. ನಾನು ಇಲ್ಲಿವರೆಗೂ ಅವ್ರಿಗೆ ಯಾವುದೇ ಕತೆಗೆ ಕೇಳೋದಾಗ್ಲಿ ನಾನು ಮಾಡಲ್ಲ, because he knows what he's doing. So ಆಮೇಲೆ ಅವ್ರಿಗೇನು ಇಷ್ಟ ಅದನ್ನ ಅವ್ರು ಪಿಕ್ ಮಾಡಬೇಕು. ವೇದ ಆಗ್ಲೇ ಪಿಕ್ ಆಗೋಗಿತ್ತು. ನಾನು ಇವಾಗಷ್ಟೇ ಹೇಳಿದೆ, ಇದು ಮೂರನೇ ನಮ್ದು ಅಂತ. ಬಟ್ ನನಗೆ ಅದು ತುಂಬಾನೇ ಟಚ್ ಆಗಿತ್ತು ಸ್ಟೋರಿ.
ಓಕೆ ಓಕೆ
ನನಗೆ ಅದು ಮಾಡ್ಬೇಕಂತ ತುಂಬಾ ಇಷ್ಟ ಇತ್ತು. ಆಮೇಲೆ ಅಷ್ಟರಲ್ಲಿ ಮತ್ತೆ ಈ ಪ್ರಾಬ್ಲಮ್ ಸ್ಟಾರ್ಟ್ ಆಯ್ತು. ಸೊ ನಾವದನ್ನ ತಗೊಂಡು ಆರಾಮಾಗಿ ಮಾಡ್ಕೊಂಡು.
ಬಟ್ ಡೆಸ್ಟಿನಿ ಒಂದು ಬರ್ದಿತ್ತು Bhairathi Ranagal ಮಾಡಬೇಕು ಅಂತ. That is sure. But Shivanna, ಇದ್ರೊಳಗೆ focus will be on Bhairathi Ranagal. ಗಣನು appear ಆಗ್ತಾರ ಫಿಲಮಲ್ಲಿ?
ಇಲ್ಲ, ಗಣ ಬರಲ್ಲ.
ಗಣ.
Gana comes only in Mufti.
ಹ್ಮ್ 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 ಏನಾದ್ರು ಫ್ಲಾಶ್ ಬ್ಯಾಕ್ಸು?
ಇಲ್ಲ, ಒಂದು ಅದು touch only in dialogue it will come.
ಹ್ಮ್ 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 ಹ್ಮ್
ಅಂದ್ರೆ the way he tells the story, it's very interesting. ಅದೇ ನಾನು ಹೇಳಿದೆ, because it's not the rise of ಹಂಗ ಅಂತ ತೋರಿಸಲ್ಲ, it is prequel of Mufti. How this man called Bhairathi Ranagal, how did he rise like that? What was his intention?
Also ಒಂದು ಲಾಯರ್ ಆಗಿ ಹಿ ಪ್ರೊಟೆಕ್ಟ್ಸ್ ಅಲ್ಲ ಇದು as a lawyer, but as Bhairathi Ranagal he takes law in his hands ಅಂತ ಅನ್ಸುತ್ತಾ ಇದು?
And there also he protects. ಅದೇ ಒಂದೊಂದ್ಸತಿ ಏನಾಗುತ್ತೆ ಅಂದ್ರೆ, ಅಂಬಿಷನ್ ನ ಫುಲ್ಫಿಲ್ ಮಾಡೋಕ್ಕೆ ಒಂದ್ಸತಿ ರಾಕ್ಷಸ ಅವತಾರನು ಬರುತ್ತೆ, ರಕ್ಷಕನ ಅವತಾರನು ಬರುತ್ತೆ. ಸೊ ಎರಡು ಯಾರೇನೆ, ರಕ್ಷಕ ರಾಕ್ಷಸ ಎರಡು ಆರೇನೆ. ಸೊ that ಏನು ಮಾಡಕ್ಕಲ್ಲ. When how far the system supports, when the system fails, when he himself is in the system, what happens ಅನ್ನೋದೇ ಅದು the struggle for the system.
Since Mufti was a blockbuster, especially your character, ಇವತ್ತು ಆ ಕ್ಯಾರೆಕ್ಟರ್ ನೋಡಿದ ತಕ್ಷಣ ಏನೋ ಅದಕ್ಕೆ ಒಂದು ಭೈರತಿ ರಣಗಲ್ಗೆ ಇನ್ನೂ expectations, but also there are comparisons between ಬರುತ್ತಲ್ಲ?
ಬರ್ತದೆ.
So how do you want to explain this?
No, here when you come and see the film, how did he rise ಅನ್ನೋದಿದೆಯಲ್ಲ, ಅದು ಬಹಳ ಇಂಟ್ರೆಸ್ಟಿಂಗ್ ತಗೊಂಡು ಹೋಗ್ತಾರೆ.
ಹಾಂ ಹಾಂ ಹಾಂ
ಸುಮ್ಮನೆ ಅದು ನಾವ್ ಹೇಳ್ತೀವಿ, it's not only a film of only killing everybody, no. It has a lovely emotion. It has got a lovely emotional drama is there. How the drive of that him, the struggle of how he struggles not to attain. He doesn't want to attain, become a leader like that. His goal, his ambition, his what is his vision? What is his vision? ಅಂದ್ರೆ ಒಂದೇ ಒಂದು ಸಿಂಪಲ್ ಡೈಲಾಗ್ ಹೇಳ್ತಾನೆ ಲಾಸ್ಟ್ಲಿ, this mud big, ಈ ಮಣ್ಣು ನಂದು, ಈ ರೋಣಪುರ ನಂದು ಅಂತ ಹೇಳ್ತಾನೆ. ಅವಾಗ ಲಾಸ್ಟ್ಲಿ ಆ ಮಣ್ಣು ಬಿಡ್ಬೇಕಾದ್ರೆ ಇವನು ಹಿಡ್ಕತಾನೆ, ಹೇಳ್ತಾನೆ, ಒಂದು ಈ ಮಣ್ಣ ನಿನ್ ಕೈಲಿ ಕೇವಲ ಒಂದು 2 ಸೆಕೆಂಡ್ ಇಡಕ್ ಬಿಡಲಿಲ್ಲ, ಇನ್ ರೋಣಾಪುರ ಬಿಡ್ತೀನ? ಈ ಮಣ್ಣು ನಿನಗೆ ಹಣ, ಆದ್ರೆ ಈ ಮಣ್ಣು ನನಗೆ ಸಾವಿರಾರು ಜನರ ಪ್ರಾಣ ಅಂತಾನೆ. So lot of points are there.
You are telling a story of Ronapura, but ಇದು how does it cater to pan India audience ಅಂತ ನಿಮ್ಗೆ ಅನ್ಸುತ್ತೆ?
ಯಾವುದು?
Because multiple languages ಅಲ್ಲಿ release ಆಗ್ತಾ ಇರೋದು.
It's a place, so you should imagine anything ಕಾಲ್ಪನಿಕ ತಾನೆ.
hmm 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 ಹೌದು, okay. Hmm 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 hmm
Ronapura is a place. We can change the place for Hindi or Tamil. Ronapura.
ಹೌದು, ಅಲ್ಲ, ಅಂದ್ರೆ ನಾನು ಈ ತರ ನಿಮ್ ಕ್ಯಾರೆಕ್ಟರ್ ಭೈರತಿ ರಣಗಲ್ಲು ಅಥವಾ ರೋಣಾಪುರ ನಡೆಯೋ ಘಟನೆ ಪ್ಯಾನ್ ಇಂಡಿಯಾ ಆಡಿಯನ್ಸ್ಗೆ ಹೇಗೆ ಅವರು ಕನೆಕ್ಟ್ ಆಗ್ತಾರೆ ಅಂತ ನಾನು ಕೇಳ್ತಾ ಇದ್ದೆ. ಯೂನಿವರ್ಸಲ್ ಥೀಮ್ ಕನೆಕ್ಟ್ ಆಗ್ತಾರ ಅಂತ ಕೇಳ್ತಾ.
100% correct ಆಗ್ತದೆ, because belongs to one portion of the place where Bhairathi Ranagal belongs.
ಹಾಂ ಹಾಂ ಹ್ಮ್ Hmm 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 hmm
So ಅದರಿಂದ 100, because already ನಿಮಗೆ ಇದು ಎಲ್ಲ ವರ್ಷನ್, ತಮಿಳ್, ತೆಲುಗು ಅಂಡ್ ಹಿಂದಿ ವರ್ಷನ್ಲಿ lot of people have watched this film.
Okay.
Mufti watch ಮಾಡಿದ್ದಾರೆ.
ಹಾಂ, ಹೌದು.
So they will be have that connectivity.
ಅದಲ್ಲದೆ ಮಫ್ತಿ ಬರೀ ಒನ್ ಲ್ಯಾಂಗ್ವೇಜಲ್ಲಿ ಆಗಿತ್ತು. So by now they would watched in different languages.
All language dub ಆಗಿದೆ, ಅದರಿಂದ ನೋಡಿದ್ದಾರೆ ಅದನ್ನ.
ಆಗಿದೆ, ಹೌದು. ಹ್ಮ್ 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 ಹ್ಮ್
ಹಿಂದಿಲಿ ಜಾಸ್ತಿ ವ್ಯೂವರ್ಶಿಪ್ ಆಗಿದೆ.
ಹ್ಮ್ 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 ಹ್ಮ್. ಗೀತಾ ಮ್ಯಾಮ್, ನಾನು ಕೇಳ್ಪಟ್ಟೆ ನೀವು ಒಂದು ಟೈಮಲ್ಲಿ ಮಫ್ತಿನ ನರೇಶನ್ ಕೇಳಿ ಬೇಡ ಅಂತ ಅಂದಿದ್ದು ಅಂತ ಉಂಟು.
ಅಂದರೆ ನರೇಶನ್ ಅಂದರೆ ನನಗೆ ಯೂಶಲ್ ಆಗಿ ಅವರೇ ಕತೆ ಹೇಳಿರ್ತಾರೆ.
ಹ್ಮ್ ಹ್ಮ್
ನನಗೇನಾಯ್ತು ಅಂದರೆ, ಫಸ್ಟ್ ಟೈಮ್ ಅದನ್ನ ಕೇಳಿದಾಗ ಹಾಫ್ ಫಿಲಮ್ ಇವ್ರು ಬರೋದಿಲ್ಲ ಅಂತ ಹೇಳಿದ್ರು.
ಹೌದು. ಹ್ಮ್
ಸೊ ನಾನು ಅಂದ್ಕೊಂಡೆ, ಹಾಗಾದರೆ ಮಾಡಬೇಕಾ ಬೇಡವಾ ಅಂತ ಒಂದು.
ಹ್ಮ್ ಹ್ಮ್
then ಆಮೇಲೆ ಅವ್ರ ಕತೆ ಹೇಳ್ಬಿಟ್ಟು ಅವರು, he was very confident.
Okay.
And ನಮ್ಮ ಮುರಳಿ ಜೊತೆಗೆ ಅದು ಫಿಲಮ್.
ಹೌದು.
ಸೊ ಅವರು ಅಷ್ಟು ಕಾನ್ಫಿಡೆಂಟ್ ಆಗಿದ್ದಾಗ ಯಾಕೆ ಮಾಡಬೇಡಿ ಅಂತ ಯಾಕೆ ಹೇಳಬೇಕು ಅಂತ ಹೇಳ್ಬಿಟ್ಟು. But of course that was the right decision he took about that.
Icing on the cake ಅನ್ಸ್ತಾ ಇತ್ತು ಶಿವಣ್ಣ ಅವಾಗ. ಓಕೆ.
ಆಮೇಲೆ ಹಾಫ್ ಫಿಲಮಲ್ಲಿ ಅವ್ರು ಇಲ್ಲ ಅಂದ್ರೂ ಇಟ್ಸ್ ಅದೇನು, it's like as though is there, the talk is there throughout.
ಹ್ಮ್ ಹ್ಮ್
ನಂಗೆ ಅದೆಲ್ಲ ನೋಡಿದ್ಮೇಲೆ ಅರ್ಥ ಆಗಿದ್ದು ಆ್ಯಕ್ಚುಲಿ.
ಓಕೆ.
ನನಗೇನಂದ್ರೆ ಡೈರೆಕ್ಟಾಗಿ ಹೇಳಿದಾಗ ಅರ್ಧ ಫಿಲಮ್ ನೀವು ಬರಲ್ವಾ, ಹಾಗಾದ್ರೆ ಹೆಂಗೆ? ಬಂದ ತಕ್ಷಣ ಮುರಳಿ ಇದು film.
Hmm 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 hmm
So Murali wanted him to do.
Okay. ಇಲ್ಲೂ ಒಂದು ಮುರಳಿ ಅವ್ರದ್ದು ಫ್ಲಾಶ್ ಬ್ಯಾಕ್ಸ್ ಏನಾದ್ರು ಬರ್ತಾ ಇರ್ತಾ ಇಲ್ಲ ಅಂತ ಹೇಳಿ?
ಇಲ್ಲ ಇಲ್ಲ,
ಇಲ್ಲ, ಟೋಟಲಿ ಓಕೆ. ಬಟ್ ಇಲ್ಲೇನಾದ್ರೂ ಅಣ್ಣ ತಂಗಿ ಸೆಂಟಿಮೆಂಟ್ಸ್ ಇದೆಯಾ? Because Chaya Singh has a back story.
ಇದೆ, ಕನೆಕ್ಟಿವಿಟಿ is there.
ಇದೆ. ಹಾಂ ಹಾಂ ಹಾಂ
ಅಂದ್ರೆ ನಿಮ್ಮ ಓವರ್ ಆಲ್ ಸ್ಟೋರಿಲಿ, see, you can't call it a revenge story.
ಹೌದು.
It's not the matter of revenge.
ಹ್ಮ್ ಹ್ಮ್ ಹ್ಮ್
ಎಲ್ಲಾದ್ರೂ ರಿವೆಂಜ್ ಇದೆ, ರಿವೆಂಜ್ಗಿಂತ ಹೆಚ್ಚು ಮೋಟಿವೇಶನ್ ಇದು.
ಹ್ಮ್ ಹ್ಮ್
ಅವನ ಅಂಬಿಷನ್ ಏನು, ಅವನ ಅಂಬಿಷನ್ ಯಾತಕ್ಕೆ ಅವನು ಅಷ್ಟು ಹೊಡೆದಾಡ್ತಾನೆ ಅನ್ನೋದು.
ಓಕೆ.
ಟು that level ಹೋಗ್ಬೇಕಾದ್ರೆ ನೀವು ಇಮ್ಯಾಜಿನ್ ಮಾಡ್ಕೊಂಡು ನೋಡ್ಬೇಕು, what is the problem happening there.
ಖಂಡಿತ ಖಂಡಿತ. ಹ್ಮ್ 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 ಹ್ಮ್. ನೀವು ಅಂದರೆ ಪ್ರೊಡಕ್ಷನ್ ಗೀತಾ ಪಿಕ್ಚರ್ಸಿಂದ ಮಾಡಿದ್ರ, ನೀವು ನಿಮ್ಮ ತಾಯಿ ಮಾಡಿರೋ ಬ್ಯಾನರ್ಸಲ್ಲಿ ತುಂಬ ಫಿಲಮ್ಸ್ ಮಾಡಿದ್ದೀರಾ. She's also travel with you and all that. ಇವತ್ತು ಗೀತಾ ಪಿಕ್ಚರ್ಸ್ ಬ್ಯಾನರಲ್ಲಿ ಮಾಡೋ ಏನಾದ್ರು ಡಿಫ್ರೆನ್ಸಸ್ ಇದೆಯಾ ನಿಮಗೆ?
ನಥಿಂಗ್. ಅದು ಹೋಮ್ ಪ್ರೊಡಕ್ಷನ್, ಇದು home production.
No, something like ಆ ಟೈಮು, ಆ ಜಾನರ್ಸು, ನಾವು it's a different ಅಂದರೆ ಪ್ರೊಡಕ್ಷನ್.
ಅಂದ್ರೆ ಮೇಕಿಂಗ್ ಸ್ಟೈಲ್ ಡಿಫ್ರೆಂಟ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ Cost is become big because of the span of the film. So ಅದ್ರ ಪ್ರಕಾರ ನಾವು ಜೆಲ್ ಆಗ್ತಾ ಹೋಗ್ಬೇಕಾಯ್ತು ಇವಾಗಿನ ಜನರೇಷನ್ ಸ್ಟೈಲ್ಗೆ. And why this much big ಅಂತ ಯಾತಕ್ಕೆ, ಅಂಡ್ how directors Narthan ಸುಮ್ಮನೆ ವೇಸ್ಟ್ ಮಾಡೋರಲ್ಲ. ಈ ಅದು ಅದಕ್ಕೆ ನನ್ನ ಹತ್ರ ಬಂದು ಮಾತಾಡೋದೇ ಇಲ್ಲ, because we are from always from that school, mother ಸ್ಕೂಲಿಂದ ನೋಡ್ಕೊಂಡ್ ಬಂದಿರೋರು.
ಹ್ಮ್ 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 ಹ್ಮ್
ಸೊ ಅವ್ರು ಏನೇ ವರ್ಕ್ ಆಗ್ಬೇಕಂದ್ರೆ ಗೀತಾ ಅವ್ರ ಹತ್ರ ಹೋಗಿ ಕ್ಲೀನಾಗಿ ಬಹಳ ಸಾಫ್ಟ್ ಆಗಿ, she is very soft natured, she gets this one, but she'll ask, then afterward she herself say, "Okay, we'll do." ಅದು ಅವ್ರಿಗೆ ಗೊತ್ತು ಎಲ್ಲಿ ಕೆಲಸ ಆಗುತ್ತೆ ಅಂತ ಅವ್ರಿಗೂ ಗೊತ್ತು. So
Legacy continues in Rajkumar family. The women rules as a producer. ನಂಗೆ ಖುಷಿ ಅಂದರೆ ಒಂಥರ ಖುಷಿ ಆಗುತ್ತೆ ಜನರಲಿ. ಅಂದರೆ ನೀವು ಪಾರ್ವತಮ್ಮ ರಾಜ್ಕುಮಾರ್ ಅವರು ಪ್ರೊಡ್ಯೂಸರ್ ಆಗಿ ನೋಡಿದ್ರ, what inspiration do you take from her ಅಂತ, ಆಸ್ ಅ ಪ್ರೊಡ್ಯೂಸರ್ ಅಂತ?
It's very difficult to be like her, because ಅಮ್ಮ ಆ ಟೈಮಲ್ಲಿ ಮಾಡಿದ್ದು. ಆಮೇಲೆ ಎಷ್ಟೊಂದು ಫಿಲಮ್ಸು, ಅಪ್ಪಾಜಿದು, ಅವ್ರದ್ದು, ರಾಘುದು, ಅಪ್ಪುದು ಎಲ್ಲ. She's too big for me to be like
To take
anything like her.
Okay ಕಷ್ಟ.
ಕಷ್ಟ ಅದು. ನನಗೆ ಕಷ್ಟ ಅದು.
ಹ್ಮ್ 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 ಹ್ಮ್
ಆಮೇಲೆ ಬಟ್ ಏನಂದ್ರೆ ಅಷ್ಟು ಧೈರ್ಯದಿಂದ ಅವ್ರು ಮಾಡಿದ್ರಲ್ಲ, that is the inspiration for all of us.
ಅದು ಅವ್ರದ್ದು ಸಕ್ಸಸ್ ಸ್ಟೋರಿ ಇದೆ ತುಂಬ, because she went by content, books ಎಲ್ಲ.
ಹೌದು.
ಟುಡೇ what is important ಇವತ್ತಿಗೆ? ಬಿಗ್ ಬಜೆಟ್ ಫಿಲಮ್ಸ ಅಥವಾ ಸ್ಟೋರಿ ಟೆಲ್ಲಿಂಗ, ಏನು ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ ನಿಮ್ಗೆ ಇವತ್ತಿನ ಇವತ್ತು?
For me, story, and if story demands, how much we spend.
Okay. Any time you have negotiated with Shivanna with remuneration as a producer?
Then, no, because he's not paid.
No. <laughs> Generally ಅದು ಬರುತ್ತಲ್ಲ ಪ್ರೊಡ್ಯೂಸರ್ ಸೀಟಲ್ಲಿ ಕೂತಾಗ ಅಂತ.
Yeah. ಇಲ್ಲ, ಆ್ಯಕ್ಚುಲಿ ನಾವಿಬ್ರು ಅದ್ರ ವಿಷಯ ಮಾತಾಡಿಲ್ಲ. ನಾನು ಇವಾಗ ಸುಮ್ಮನೆ ತಮಾಷೆಗೆ ಹೇಳಿದೆ ಅಷ್ಟೇ. ಅದು ನಾಟ್, ಅದ್ರ ವಿಷಯ ನಾವು ಇನ್ನೂ ಏನು ಮಾತಾಡಿಲ್ಲ ಅದನ್ನ not.
You always sit and talk as producer and actor ಥರ ಏನಾದ್ರು ಮಾತಾಡ್ತೀರಾ? Like discussion happens?
Not ಮಾತಾಡ್ತಾ ಇರ್ತೀವಿ. ಅಂದ್ರೆ "This is okay, this is okay" ಅಂತ ಅವರು ಕೇಳ್ತಾ ಇರ್ತಾರೆ. But I tell, "Okay, this is required." Some time ನಾನು ಸ್ವಲ್ಪ ಒಂದೊಂದ್ಸತಿ ಏನ್ ಮಾಡ್ತೀವಿ, ಆ ಟೆನ್ಷನ್ ಏನೋ ಹೇಳ್ತೀವಿ, but she convinces me, "No, it is like this."
Because ಇದು ತುಂಬ highest budget in Shivanna's career ಅಂತ ಕೇಳ್ಪಟ್ಟೆ. So
I don't know whether it's the highest, but it's a big budget movie. I can say that much.
what is big budget, Shivanna, today? ಅಂದ್ರೆ ನಾವು ನೋಡಿದಾಗ ಅಷ್ಟೇ.
What the story demands ಅಷ್ಟೇ. It's not that spending the money ಸುಮ್ಮನೆ ಅಲ್ಲ, ಅನ್ನೆಸರಿ ಸ್ಪೆಂಡಿಂಗ್ ಇಲ್ಲ.
ಹ್ಮ್ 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 ಹ್ಮ್
What the subject requires, we have done.
Hmm hmm
And span ಯಾತಕ್ಕಂದ್ರೆ lot of artist ಇದೆ, ಆರ್ಟಿಸ್ಟ್ಗಳಿದ್ದಾರೆ ಜೊತೆಲಿ Crowd throughout the film, the crowd is there.
ಹ್ಮ್ ಹೌದಾ? Okay.
So that's a place where we have to show.
Even ಪಿಕ್ಚರೈಸೇಷನ್ನು, music ಮಫ್ತಿಲಿ ಇನ್ನೂ ಗುಂಗ್ತಾ ಇದೆ. ಸೊ ಇದ್ರೊಳಗೂ ರವಿ ಬಸ್ರೂರು ಮತ್ತು ನವೀನು ಅವ್ರ ಬಗ್ಗೆ ನೀವು ಹೇಳಬೇಕು ಅಂತಂದರೆ?
I think one more character ಅಂತ ಹೇಳ್ಬೋದು Naveen and Ravi Basrur for this film. Like Narthan is a character of director, Naveen is a character like photographer, and music director is Ravi Basrur. The way he rendered the music and especially Kavaliga ಅಂತ ಒಂದು ಸಾಂಗ್ ರಿಲೀಸ್ ಆಗಿದೆ.
ಹೌದು.
That song, I think the whole mood the Vijay Prakash sang the song, it captivates.
hmm hmm ಹ್ಮ್ ಹ್ಮ್ ಹ್ಮ್
ಅದೇ ಥರ again the introduction song, title song ಅದು ಭೈರತಿ ರಣಗಲ್ದು, ಅದು ಅಷ್ಟೇ ಭಾಳ.
hmm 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 hmm
I think all song ಮೂರು ಮೇಜರ್ ಇದೆ, ಎರಡು ಮೂರು ಬಿಟ್ ಸಾಂಗ್ಸ್ ಇದೆ. I think all the lot of things are there and emotion ತುಂಬ ಚೆನ್ನಾಗಿದೆ.
hmm hmm
Emotionally it's very good. And even action blocks ಇರ್ಬೋದು, ಎಲ್ಲೆಲ್ಲಿ ಬೇಕೋ ನಮ್ಗೆ ಆ್ಯಕ್ಷನ್ಸ್ ಇದೆ. ಸುಮ್ ಸುಮ್ಮನೆ
ಅಂದರೆ ಮಫ್ತಿಲಿ ಆ ಖಡಕ್ ಡೈಲಾಗ್ಸು, ಅದು ಆ್ಯಕ್ಷನ್ಸ್ ಎಲ್ಲ ಇತ್ತು. ಅದೇ ಥರ the same thing carries in Bhairathi or even more ಅಂತ?
you got, I don't know how far ಜನ ನೋಡಿ ಹೇಳಬೇಕು, but we got better things, lot of ಏನಂತೀವಿ ವ್ಯಾಲ್ಯೂಬಲ್ ಪಾಯಿಂಟ್ಸ್ ಅಂದರೆ ಆ ಕನೆಕ್ಟಿಂಗ್ ಸೀನ್ಸ್ ಎಲ್ಲ ತುಂಬ ಚೆನ್ನಾಗಿದೆ.
ಹ್ಮ್ hmm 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 ಹ್ಮ್ ಹ್ಮ್ ಹ್ಮ್
When you come and watch the film, will know what is the connection.
Hmm hmm ma'am, ನೀವು ಸೆಟ್ಟಲ್ಲಿ ಹೋಗಿದ್ದೀರಾ, ನಿಮಗೆ Bhairathi Ranagal ಅಂದಾಗ ಇವತ್ತೇನು ಅನ್ಸುತ್ತೆ? ನವೆಂಬರ್ 15 ರಿಲೀಸ್ ಆಗ್ತಾ ಇದೆ, ನಿಮ್ಗೆ ಏನು ಅನ್ಸುತ್ತೆ ಅದ್ರ ಬಗ್ಗೆ?
ನಾವು ಶೂಟಿಂಗ್ ಸ್ಟಾರ್ಟ್ ಆಗಿಂದ ಮುಗಿಯೋವರೆಗೂ ನಮ್ಗೆ ಯಾವುದೇ ತೊಂದರೆ ಇರಲಿಲ್ಲ, ಲೇಟ್ ಆಗಲಿಲ್ಲ ಎಲ್ಲ.
ಹ್ಮ್ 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 ಹ್ಮ್
ಆಮೇಲೆ ಸ್ವಲ್ಪ ದೊಡ್ಡ ದೊಡ್ಡ ಸೆಟ್ಸ್ ಎಲ್ಲ ಇದ್ದಿದ್ದರಿಂದ ಸ್ವಲ್ಪ ಟೈಮ್ ತಗೋತಾ ಇತ್ತು.
ಹ್ಮ್ ಹ್ಮ್
ಅದು ಬಿಟ್ಟರೆ ಬೇರೆ ಏನು ಹಿಕಪ್ಸ್ ಎಲ್ಲೂ ಇರಲಿಲ್ಲ.
ಹ್ಮ್ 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 ಹ್ಮ್
So Bhairathi Ranagal is, as a producer, it's a happy happy movie for us.
Okay. Today you're a homemaker, you're a baker, ಅಂದರೆ you're an entrepreneur and you run a charity also. So many things. ಅಂದರೆ ಶಿವಣ್ಣದು we always oh, that infectious, that energy Shivanna has, no, ನಿಮ್ಗೆ ಮೋಸ್ಟ್ಲಿ ಅದು ಡಬಲ್ ಆಗಿದೆಯಾ ಅಂತ ಅನ್ಸುತ್ತಾ ಅಂತ ಅನ್ಸುತ್ತೆ ನಮಗೆ.
ಅವ್ರ ಜೊತೆ ಇದ್ದಾಗ ಎಲ್ಲರೂ ಹಂಗೆ ಇರ್ತಾರೆ. ಮ್ಯಾನೇಜಿಂಗ್. ಆಮೇಲೆ ಎಲ್ಲ ನಾನು ಏನೇ ಮಾಡ್ತಾಯಿದ್ರು ಅದರಲ್ಲಿ ತುಂಬ ಸಪೋರ್ಟ್ ಇರುತ್ತೆ ಯಾವಾಗಲೂ. ಸೊ ಯಾವುದು ನಂಗೆ ಡಿಫಿಕಲ್ಟ್ ಆಗಲ್ಲ.
ಶಿವಣ್ಣ, ನರ್ತಂದು ಜಸ್ಟ್ ಇಮ್ಯಾಜಿನ್, ಹಿ ಸುತ್ತಿ ಬಳಸಿ ಎಷ್ಟು ಇಯರ್ಸ್ ಲೈಕ್ ಮಫ್ತಿ ಮಾಡಾದ್ಮೇಲೆ he thought he will go to another project, but back second project ಇದು. ಬಟ್ that gap ಇತ್ತಲ್ಲ, ಬಟ್ ಇವತ್ತು ನರ್ತನ ಟೆಕ್ನಿಷಿಯನ್ ಆಗಿ ನೋಡಿದ್ರೆ ಏನಾದ್ರು ಡಿಫ್ರೆನ್ಸ್ ಕಾಣುತ್ತಾ?
Like he has always that what he wanted to do grow bigger and bigger. ಆ ಗ್ರೋತ್ ಕಾಣುತ್ತೆ.
ಬಟ್ ಅಂದರೆ ನಾನು ಅಂದರೆ when I see the teaser, rushes ಎಲ್ಲ, ಶಿವಣ್ಣ, with age and experience roles are becoming riskier ಅಂತ ಅನ್ಸುತ್ತಾ ನಿಮಗೆ? ಆ ಲೈಟ್ ಹಾರ್ಟೆಡ್ ಕಾಲೇಜ್ ಸ್ಟೋರೀಸು ಆಮೇಲೆ ಒಂದು ಸ್ವಲ್ಪನೇ, but from Om also it's was a difficult, but with age and somewhere ಒಂದು ರಿಸ್ಕ್ ಫ್ಯಾಕ್ಟರ್ ಇರ್ತಾ ನಿಮ್ಮ ರೋಲ್ಸ್ಗೆ, because you have to choose, you have to be careful and what you pick up ಅಂತ?
Not like that. Sometimes it comes. ಇವಾಗ ನೆಕ್ಸ್ಟ್ 45 ತಗೊಂಡ್ರೆ it will be totally different. But here ಈ ಫಿಲ್ಮ್ಗೆ ನಮ್ಗೆ ಈ ರೋಲ್ಗೆ is a tough role, so we have to be tough. ಆ ಟಫ್ನೆಸ್ ಜೊತೆಲಿ ಎರಡು ಎರಡು ಬರುತ್ತೆ. ಎರಡು ಆ ಸನ್ನಿವೇಶ ನೋಡಿದ್ರೆ ನೀವು will be surprised to watch me like that. That body language will be totally different to this body language. So I think somewhere it's a challenging factor, but still it tooks ಬೇಕು. ನಿಮಗೆ ಗೊತ್ತಾಗುತ್ತೆ, ಇದು ಮಾಡಿ ಆಲ್ಮೋಸ್ಟ್ 7 ಇಯರ್ಸ್ ಆಯ್ತು. I am doing the before story after 7 years, where I am 62. Just imagine how can I do.
That you have to.
Yes, that's a challenging factor for me, but we should take up the challenge. ಏನ್ ಮಾಡ್ತೀವೋ ಅದು ಚಾಲೆಂಜಿಂಗ್ ತಗೊಂಡು.
ನೀವು ಮಫ್ತಿ ನೋಡಿದ್ರ when you wanted to do this Bhairathi?
No.
ಮಾಡ್ಲಿಲ್ಲ, ನೋಡ್ಲಿಲ್ಲ. You had that in I know.
I knew the story. And what is this story, what is the connection of that story, both I knew. So ಅದರಿಂದ ನಂಗೆ ಪ್ರಾಬ್ಲಮ್ ಆಗಲಿಲ್ಲ. Each and every scene he told me correctly, how he comes, what happens, where he comes, where he starts, where he'll start the film, where he ends, and how he leads to the sequel. ಇದಿಷ್ಟೇ ಇಲ್ಲ, ಸೀಕ್ವಲ್ ಲೀಡ್ ಆಗುತ್ತೆ.
What part of Bhairathi Ranagal is close to you in real life ಅಂತ ಅನ್ಸುತ್ತೆ?
Climax portion is very, ಅಂದ್ರೆ ಆ ಪ್ಯಾಷನ್, ಅಂದ್ರೆ ಅದೊಂದು ಸೀನು, ಇನ್ನೊಂದು ಸೀನ್ ಬಿಫೋರ್ ಇಂಟರ್ವಲ್ ವೇರ್ ಅದೊಂಥರ ಬೇರೆ. That scene gives very immense, what emotion is there and lot of things. Emotions ಅಂತೂ ತುಂಬಾನೇ ಒಂದ್ಸತಿ it touches the heart. ಅದಾದ್ಮೇಲೆ ಅವನ ಥಾಟ್ ಪ್ರಾಸೆಸ್ ಇದೆಯಲ್ಲ, the transformation of that character to character, there it was very something unique, not like generally showing the 48 frames, like it was just like doing it very naturally. ಅಂದ್ರೆ ಏನ್ what is it happening, what am I supposed to do now and what is going to happen, what should I do further ಅನ್ನೋದು ಥಾಟ್ ಪ್ರಾಸೆಸ್ನ ಭಾಳ ಚೆನ್ನಾಗಿ he has adapted. Then it leads to the interval. July ಎಂಡ್ಲಿ wind up ಆಯಿತು. So August was only one month we did not have the time to editing ಎಲ್ಲ ಮಾಡಬೇಕು. Then CGF, visual effects ನಮಗೆ 1.5 months, 2 months ಬೇಕು. ಸೊ ಸೆಪ್ಟೆಂಬರ್ ಅನ್ಕೊಂಡು ಸೆಪ್ಟೆಂಬರ್ ತುಂಬ ಅದಕ್ಕೇನೆ ನಾವು we wanted to come October 4th, but because of Martin was there, when we, okay, we thought we'll go to 31st. 31st ಹೋದ್ರೆ ಇವರು 26 ಅಂದ್ರೆ UI told they want to come. Already we have announce Shivanna, we are coming. So ಅದರಿಂದ ಸ್ಟ್ರೈಟ್ ಆಗಿ went to November 15.
But ಇವಾಗ ಡಿಸೆಂಬರ್ 20th ಅವರು.
But now, unfortunately, is that the Bagheera is coming. So we have to give space for everybody. ಅಂದ್ರೆ you should not, ಅಂದ್ರೆ there should be a limitation for think ಅದು limitation ಮೀರಬಾರ್ದು, ಯಾಕಂದ್ರೆ it should not lead to something else. After all, everybody is there to survive. ಆ ಸರ್ವೈವಲ್ಗೆ ಯಾವಾಗಲೂ ನಾವು ರೆಸ್ಪೆಕ್ಟ್ ಕೊಡಬೇಕು, even though it's social media or for general people or anybody in the what business side, we have to respect the living, respect the business. Then only the business will respect all the thing, other things will respect us.
ಖಂಡಿತ.
ಇಲ್ಲಾಂದ್ರೆ ರೆಸ್ಪೆಕ್ಟ್ಗೆ ವ್ಯಾಲ್ಯೂ ಇಲ್ಲದೆ ಹೋಗ್ಬಿಡುತ್ತೆ. That's what I'm saying. But still we have to follow, we have to go ahead with this one, with the flow. But of course, 100% ನಮಗೇನೋ ನಮ್ಗೆ strong this one that Bhairathi Ranagal will have a good opening and people will come and watch, because visuals ಇರ್ಬೋದು, ಎಮೋಷನ್ಸ್ ಇರ್ಬೋದು, and the performances of all the artists. I don't say only Bhairathi Ranagal performance, all the artists, because Bhairathi, he becomes Bhairathi Ranagal only because of all the other artists. Then only he can become Bhairathi Ranagal. Otherwise he can't become by himself. So technically, visual ಆಗ್ಬೋದು, ಇಲ್ಲ ಆಕ್ಷನ್ಸ್ ಬ್ಲಾಕ್ ಆಗ್ಬೋದು, ಇಲ್ಲ ಎಮೋಷನ್ಸ್ ಆಗ್ಬೋದು, ಎಲ್ಲದು ತುಂಬ ಚೆನ್ನಾಗಿ ಮಾಡಿ ಬಂದು. Even the songs, I am so happy. So people will get very close to Bhairathi Ranagal ಅಂತ ಅನ್ಸುತ್ತೆ.
All the best.
Thank you.
Waiting for Bhairathi Ranagal.
Thank you.
Thank you.